Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮೀನರಾಶಿ ಬಗ್ಗೆ. ಮೀನರಾಶಿ ಜುಲೈ ವರ್ಷ ಭವಿಷ್ಯವನ್ನು ನೋಡೋಣ ನಾವು. ಬನ್ನಿ, ಇವಾಗ ಎರಡು ಸಾವಿರದ ಇಪ್ಪತ್ತೈದು ಮೀನರಾಶಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ ಅವರ ಏಳಿಗೆ, ಪ್ರಗತಿ, ದುಃಖ, ದುಮ್ಮಾನ, ಕೆಲಸ ಕಾರ್ಯ, ವ್ಯಾಪಾರ, ವ್ಯವಹಾರ, ಕಳೆದ ವರ್ಷದಲ್ಲಿ ಅನುಭವಿಸಿದ ಕಷ್ಟ ನಷ್ಟಗಳು ಈ ವರ್ಷದಲ್ಲಿ ಅವರಿಗೆ ಕಡೆ ಆಗ್ತದಾ ಅಥವಾ ಎರಡೂವರೆ ವರ್ಷ ಸಾಡೆ ಸಾತಿ ಶನಿಯ ಪ್ರಾರಂಭವಾಗಿರುವಂತಹ ಮೀನರಾಶಿಯವರಿಗೆ ಯಾವ ವಿಚಾರದಲ್ಲಿ ಅನುಕೂಲ ಆಗ್ತದೆ, ಅನಾನುಕೂಲ ಯಾವ ವಿಚಾರದಲ್ಲಿ ಕಾಣ್ತಾರೆ, ಏನಾಗಿದ್ರೂ ಪರವಾಗಿಲ್ಲ, ಈ ವರ್ಷದಲ್ಲಿ ಮೀನರಾಶಿಯವರಿಗೆ ರಾಜಯೋಗದ ಪ್ರಭಾವ ಹೆಚ್ಚಾಗಿರುತ್ತದೆ. ಇದಂತೂ ಸತ್ಯ ನೋಡಿ. ಕಷ್ಟ ನಷ್ಟ ದುಃಖ ದುಮ್ಮಾನಗಳು ಕಳೆದ ವರ್ಷ ಈ ಮೀನರಾಶಿಯವರು ಅನುಭವಿಸಿರುತ್ತಾರೆ. ಎರಡು ಸಾವಿರದ ಇಕ್ಕ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಬಹಳ ಏರಿಳಿತಗಳನ್ನು ಕಂಡಿರ್ತಾರೆ. ಜೀವನದಲ್ಲಿ ಕಾನ್ಫಿಡೆಂಟ್ ಕಳ್ಕೊಂಡಿರ್ತಾರೆ ಕೆಲವೊಂದು ವಿಚಾರದಲ್ಲಿ ಅಂತ ಹೇಳ್ಬೋದು. ಆದರೆ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಸುಖಮಯವಾದ ಜೀವನ ಇವರಿಗೆ ಕಾಯ್ತಾ ಇರುತ್ತೆ. ವರ್ಷದ ಆರಂಭದಿಂದಲೂ ಕೂಡ ಒಂದಲ್ಲ ಒಂದು ಪ್ರಗತಿ ಇವರು ಕಾಣ್ತಾನೆ ಇರ್ತಾರೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಕೆಲಸ ಕಾರ್ಯದಲ್ಲಿ ಉತ್ತಮವಾದ ಫಲ ಕಾಣ್ತಾರೆ ಅಂತ ಹೇಳ್ಬೋದು. ಅದಕ್ಕೂ ಮೊದಲಾಗಿ ಹಣಕಾಸಿನಲ್ಲಿ ಲಾಭ ಇದೆ, ವ್ಯಾಪಾರದಲ್ಲಿ ಕೂಡ ಅಭಿವೃದ್ಧಿ ಇದೆ ಈ ವರ್ಷದಲ್ಲಿ. ಹಾಗಾದ ಮೇಲೆ ಇವರ ಸ್ವಲ್ಪ ಸ್ವಭಾವದ ಬಗ್ಗೆ ತಿಳ್ಕೊಳ್ಳೋಣ. ಈ ರಾಶಿಯವರು ಬಹಳ ಚಂಚಲ ಸ್ವಭಾವದ ವ್ಯಕ್ತಿಗಳಾಗಿರುತ್ತಾರೆ. ಮತ್ತು ಮನಸ್ಸಿನಲ್ಲಿ ಅಂದರೆ ಮನಸ್ಸು ಮನಸ್ಸಲ್ಲಿ ದ್ವಂದ್ವ ನಿರ್ಣಯಗಳನ್ನು ಸಡನ್ಲಿ ಒಂದು ನಿರ್ಣಯ ತಗೊಳ್ಳೋದಿಲ್ಲ, ಎರಡೆರಡು ನಿರ್ಣಯಗಳನ್ನು ತಗೊಂಡು ಮನಸ್ಸನ್ನು ಸ್ವಲ್ಪ ತೊಳಲಾಟಕ್ಕೆ ತಗೊಂಡು ಹೋಗಿ ಚಂಚಲ ಸ್ವಭಾವದಿಂದ ಒತ್ತಡದ ಪರಿಸ್ಥಿತಿಗೆ ಸಿಲುಕುವಂತಹ ವ್ಯಕ್ತಿಗಳು ಮೀನರಾಶಿಯವರಾಗಿರ್ತಾರೆ. ಯಾವುದೇ ವಿಚಾರದಲ್ಲೂ ಕೂಡ ದ್ವಂದ್ವ ಮನಸ್ಸಿನಿಂದ ಇವರಿಗೆ ಇರುತ್ತದೆ. ಅಂದರೆ ಎರಡು ಮನಸ್ಸಿರುತ್ತೆ, ದೃಢವಾದ ಮನಸ್ಸು ಇವರಿಗೆ ಇರುವುದಿಲ್ಲ. ಸ್ವಲ್ಪ ಕಾನ್ಫಿಡೆಂಟ್ ಆಗಿ ಕಡಿಮೆ ಅಂತ ಹೇಳ್ಬೋದು, ಕಾನ್ಫಿಡೆಂಟ್ ಕಡಿಮೆ ಅಂತ ಹೇಳ್ಬೋದು. ನಿರ್ಧಾರ ತಗೊಳ್ಳೋದ್ರಲ್ಲಿ ಮತ್ತು ಈ ವ್ಯಕ್ತಿಗಳು ನಿರ್ಧಾರ ತಗೋಬೇಕಾದ್ರೂ ಕೂಡ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿಬಿಡ್ತಾರೆ. ಬೇರೆಯವರು ನಿರ್ಧಾರಕ್ಕೆ ಬದ್ಧರಾಗ್ತಾ ಬದ್ಧವಾಗ್ತಾರೆ. ಇವರ ನಿರ್ಧಾರಕ್ಕೆ ಇವರು ಬದ್ಧವಾಗೋದು ಕಷ್ಟ. ಹಾಗೆ ಸ್ವಲ್ಪ ಅನುಮಾನಾಸ್ಪದ ವ್ಯಕ್ತಿಗಳು, ಯಾರನ್ನು ಬೇಕು ನಂಬುವುದಿಲ್ಲ. ಮನಸ್ಸಲ್ಲಿ ಎಲ್ಲೋ ಒಂದು ಅನುಮಾನ ಅವರ ಮನಸ್ಸಲ್ಲಿ ಬರ್ತದೆ, ಬರ್ತಾನೆ ಇರುತ್ತೆ. ಎಲ್ಲದರ ಬಗ್ಗೆ ಯೋಚನೆ ಮಾಡ್ತಾರೆ, ಎಲ್ಲರ ಮೇಲೂ ಅನುಮಾನ ಪಡ್ತಾ ಇರ್ತಾರೆ. ಅಂತಹ ಮನಸ್ಥಿತಿಯನ್ನು ಇವರು ಇಟ್ಕೊಂಡಿರ್ತಾರೆ. ಒತ್ತಡದ ಪರಿಸ್ಥಿತಿಗೆ ಬಹಳ ಸಿಗಾಕೊಂಡಿರ್ತಾರೆ. ಈ ಅನುಮಾನ ಅಂದರೆ ಈ ಚಂಚಲ ಸ್ವಭಾವ ಒತ್ತಡದ ಪರಿಸ್ಥಿತಿಯನ್ನು ತಗೊಂಡು ಹೋಗ್ತಾ ಇರ್ತಾರೆ. ಮೆಂಟಲಿ ಸ್ಟ್ರೆಸ್ ಆಗ್ತಾ ಹೋಗ್ತಾ ಇರ್ತಾರೆ ಮೀನರಾಶಿಯವರು. ಮತ್ತು ಇವರಿಗಿರುವಂಥ ಒಂದು ಹಠ ಅಂದರೆ ಹಿಡಿದಂಥ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸ್ತಾರೆ. ಇವರು ಮನಸ್ಸು ಮಾಡಿದರೆ ಮನಸ್ಸಿಗೆ ಬರಬೇಕು, ಮನಸ್ಸು ಮಾಡಿದರೆ ಯಾವ ಕೆಲಸ ಬೇಕಾದರೂ ಮಾಡುವಂಥ ಸಾಮರ್ಥ್ಯ ಇವರಿಗೆ ಇರುತ್ತದೆ.
ಅರ್ಧದಲ್ಲಿ ಕೆಲಸನ ಕೈ ಬಿಡುವುದಿಲ್ಲ, ಮತ್ತು ಮಾಡೇ ತೀರ್ತಾರೆ. ಆ ಕೆಲಸ ಪೂರ್ತಿ ಮಾಡೇ ಮಾಡ್ತಾರೆ. ಎಂತಹ ಒತ್ತಡದ ಕೆಲಸ ಆದರೂ, ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದರೂ ಕೆಲಸ ಮಾಡಿ ಹೆಸರು ಉಳಿಸುವಂಥ ವ್ಯಕ್ತಿಗಳಾಗಿರ್ತಾರೆ ಮೀನರಾಶಿಯವರು. ಬಹಳ ಏಕಾಂತ ಬಯಸುತ್ತಾರೆ. ಅಷ್ಟೇನು ಸ್ನೇಹಪರವಾಗಿ ಹೋಗೋದಿಲ್ಲ. ಬಹಳ ಒಬ್ಬಂಟಿಯಾಗಿರಲಿಕ್ಕೆ, ಯೋಚನಾಶೀಲರಾಗಿ ಹೋಗಲಿಕ್ಕೆ ಯೋಚನೆ ಮಾಡ್ತಾನೇ ಇರ್ತಾರೆ. ಏಕಾಂತ ಬಯಸಿಕೊಂಡು ಹಾಗೆಯೇ ಸ್ವಲ್ಪ ಸೋಮಾರಿಗಳು ಕೂಡ ಆಗಿರ್ತಾರೆ. ಮನಸ್ಸಿಗೆ ಬಂದರೆ ಕೆಲಸ ಮಾಡ್ತಾರೆ, ಮನಸ್ಸಿಗೆ ಬಂದಿಲ್ಲ ಅಂತ ಹೇಳಿದರೆ ಏನು ಸುತರಾಮ್ ಯಾರು ಹೇಳಿದ್ರು ಆ ಕೆಲಸಕ್ಕೆ ಇವರು ಹೋಗಲ್ಲ. ಅಷ್ಟಷ್ಟು ಮೈಗಳ್ತನ ಇವರ ಹತ್ರ ಬಂದ್ಬಿಡುತ್ತೆ. ಸೋಮಾರಿತನ ಇಟ್ಕೊಳ್ತಾರೆ. ಹಾಗೆ ಸಂಬಂಧ ಇಲ್ಲದಂತಹ ಇಲ್ಲ ಸಲ್ಲದ ವಿಚಾರಗಳ ಬಗ್ಗೆ ಯೋಚನೆ ಮಾಡೋದು ಜಾಸ್ತಿ ಇವರಿಗೆ. ಅದು ಸಮಸ್ಯೆನೇ. ಅದರಲ್ಲಿ ಅಂಥದ್ರಲ್ಲಿ ಬಗ್ಗೆ ಎಲ್ಲ ಇವರು ಇಲ್ಲ ಸಲ್ಲದ ಯೋಚನೆಗಳನ್ನು ಕಲ್ಪನೆ ಮಾಡಿಕೊಂಡು ಮೈಂಡಲ್ಲಿ ಗೊ ಗೊಬ್ಬರ ಹಾಕ್ದಂಗೆ ಎಲ್ಲನೂ ಯೋಚನೆ ಮಾಡ್ಕೊಂಡು ಕೂತ್ಕೋತಾ ಇರ್ತಾರೆ. ಇವರಿಗೆ ಸಂಬಂಧ ಇಲ್ಲದೆ ಇರೋದು, ಸೂತ್ರ ಇರೋದು, ಯಾರ್ಯಾರಿಗೆ ಏನೇನು ಆಗಿರ್ತೋ ಅದೆಲ್ಲ ಯೋಚನೆ ಮಾಡಿ ಏನಪ್ಪ ಮೈಂಡನ್ನು ಡಿಸ್ಟರ್ಬೆನ್ಸ್ ಮಾಡಿಕೊಂಡು ಓಡಾಡ್ತಾ ಇರ್ತಾರೆ ಮೀನರಾಶಿಯವರು. ಅದರಲ್ಲೇನೋ ಒಂದು ಕ್ಯೂರಿಯಾಸಿಟಿ ಇವರಿಗೆ, ಏನೋ ತಿಳ್ಕೋಬೇಕು, ಆ ವಿಚಾರ ಏನಂತ ಗ್ರಹಿಸಬೇಕು ಅನ್ನುವಂಥ ವಂಥದ್ದರಿಂದ ಮೆದುಳಿಗೆ ಕೆಲಸ ಕೊಟ್ಟು ಯೋಚನೆ ಮಾಡ್ತಾನೇ ಇರ್ತಾರೆ. ಕಲ್ಪನಾಶೀಲಗಳಾಗಿರ್ತಾರೆ ಇವರು. ಕಲ್ಪನೆ ಜಾಸ್ತಿ ಇದೆ. ಈ ಥರ ಬದುಕಬೇಕು, ಇದೇ ಥರ ಬಾಳಬೇಕು, ಇಂಥದ್ದೇ ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕು, ಕ್ರಿಯೇಟಿವಿಟಿಯಾಗಿ ಕಲ್ಪನೆ ಮಾಡ್ತಾ ಇರ್ತಾರೆ. ಹೊಸ ಹೊಸ ವಿಚಾರಗಳಲ್ಲಿ ಆಸಕ್ತಿ ತೋರಿಸ್ತಾರೆ. ಏನೋ ಹೊಸತನ ಇವರ ಕಣ್ಣ ಮುಂದೆ ಆಗ್ತಾ ಇದೆ, ಏನೋ ಒಂದು ವ್ಯವಹಾರ ನಡೀತಾ ಇದೆ, ಏನೋ ಒಂದು ಕ್ರಿಯೇಟಿವಿಟಿ ಆಗ್ತಾ ಇದೆ ಅಂದರೆ ಅದರ ಬಗ್ಗೆ ಆಸಕ್ತಿ ತೋರಿಸ್ತಾರೆ. ಆದರೆ ಇನ್ವಾಲ್ವ್ಮೆಂಟ್ ಆಗೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಏನೋ ತಿಳುವಳಿಕೆ ತಿಳ್ಕೊಳ್ಳುವಂಥ ಮನಸ್ಥಿತಿಗೆ ಹೋಗ್ತಾರೆ ಅಂತ ಹೇಳ್ಬೋದು. ಹಾಗೆಯೇ ಇವರಿಗೆ ಒಂದು ಪ್ಲಸ್ ಪಾಯಿಂಟ್ ಅಂದರೆ ಶತ್ರುಗಳು ಯಾರು ಅಂತ ಫಸ್ಟ್ ಗೆಸ್ ಮಾಡಿರ್ತಾರೆ ನೋಡಿ. ಯಾವುದೇ ವೃತ್ತಿ ಕ್ಷೇತ್ರ ಆಗಿರಬಹುದು, ಸಮಾಜ ಆಗಿರ್ಬೋದು, ಅಥವಾ ಸಂಬಂಧಿಕರಾಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಕುಟುಂಬ ಯಾರೇ ಇರಬಹುದು, ಈ ಜಾಗದಲ್ಲಿ ಇವರ ಶತ್ರುಗಳು ಯಾರು, ಇಂಥವರೇ ಇವರ ಶತ್ರುಗಳು ಆಗಿದ್ದಾರೆ ಅಂತ ಗ್ರಹಿಸುವಂಥ ಶಕ್ತಿ ಇರುತ್ತದೆ. ಮತ್ತು ಅದು ಯಾರನ್ನೂ ಪ್ರಸ್ ಅಂದರೆ ಯಾರ ಹತ್ರನೂ ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಇವರೇ ಅದು ಅವರ ಬಗ್ಗೆ ಯೋಚನೆ ಮಾಡಿಕೊಂಡು ಅದರಿಂದ ಹೊರಗೆ ಬ ಬರುವಂಥ, ಶತ್ರುತ್ವದಿಂದ ಹೊರಗೆ ಬರುವಂಥ ಮನಸ್ಥಿತಿ ನಿರ್ಧಾರಕ್ಕೆ ತಗೋತಾ ಇರ್ತಾರೆ. ಶತ್ರುಗಳನ್ನು ಕಂಡುಹಿಡಿಯುವಂತಹ ರಾಶಿ ಅಂತ ಹೇಳಬಹುದು ಮೀನರಾಶಿ. ಅಧಿಕ ಒತ್ತಡ ತಗೋತಾರೆ. ನಾನು ಅವಾಗಲೇ ಹೇಳ್ದಂಗೆ ಅಧಿಕ ಒತ್ತಡದಿಂದ ಆರೋಗ್ಯದ ಸಮಸ್ಯೆ ಈಡಾಗ್ತಾರೆ. ಹೊರಗಿನ ವ್ಯಕ್ತಿಗಳ ಜೊತೆ, ಸಂಬಂಧಿಕರ ಜೊತೆ, ಸ್ನೇಹಿತರ ಜೊತೆ ನೀವು ಬೇಗ ಹೊಂದಾಣಿಕೆ ಆಗುವುದಿಲ್ಲ. ಬೇರೆಯವರ ಜೊತೆ ಅಡೋಟೆ ಅಂದರೆ ಅಡ್ಜಸ್ಟ್ಮೆಂಟ್ ಬೇಗ ಆಗೋದಿಲ್ಲ ಮೀನರಾಶಿಯವರು ವ್ಯಕ್ತಿಗಳು. ಇದರಿಂದ ಸ್ವಲ್ಪ ತಳಮಳ ಆಗಿ ಆಗುತ್ತೆ ಅವರ ಮನಸ್ಥಿತಿ. ಕಡೆಯದಾಗಿ ಹೇಳಬೇಕಂದ್ರೆ ಇವರು ಎಷ್ಟೇ ತಳಮಳದಲ್ಲಿ ಗೊಂದಲದಲ್ಲಿ ಇದ್ದರೂ ಕೂಡ ಕಡೆಗೆ ಎಲ್ಲ ವೈಭೋಗಗಳನ್ನು ಅನುಭವಿಸುವಂಥ ಯೋಗ ಇವರಿಗೆ ಬಂದೇ ಬರುತ್ತದೆ. ಎಲ್ಲ ವೈಭೋಗ ಅನುಭವಿಸ್ತಾರೆ. ಆ ಶಿಕಾರಿಯಿಂದ ಹಿಡ್ಕೊಂಡು, ಬಿಕಾರಿಯಿಂದ ಹಿಡ್ಕೊಂಡು ಶಿಕಾರಿಗಂತ ಏನು ಜೀವನ ಇರ್ತದೆ ಎಲ್ಲನೂ ನೋಡ್ತಾರೆ ಮೀನ ರಾಶಿಯವರು. ಈ ರಾಶಿಯವರು ಬಹಳ ದೂರದೃಷ್ಟಿ ಉಳ್ಳವರು. ಯೋಚನಾಶೀಲ ದೃಷ್ಟಿಕೋನ ಬಹಳ ದೂರ ಇರುತ್ತದೆ.
ಕೋಪ ಬರೋದಿಲ್ಲ ಇವರಿಗೆ. ಸಹಜವಾಗಿ ಬಂತು ಅಂದರೆ ಯಾರಿಗೂ ಬಗ್ಗೋದಿಲ್ಲ. ಯಾರಾದರೂ ಇವರಿಗೆ ಸೇಡಿಟ್ಕೊಂಡು ಜೀವನ ಮಾಡಿದರೆ ಅದು ಅಥವಾ ಜಿದ್ದು ಸಾಧಿಸಿ ಇವರ ಮೇಲೆ ಛಲದಿಂದ ಜೀವನ ಮಾಡಿದರೆ ಹೇಗಾದರೂ ಮಾಡಿ ಅವರನ್ನು ತಡೆ ಬಡೆದು ಅವರ ಮೇಲೆ ಸೇರಿ ಅಂದರೆ ಸೇಡು ತೀರಿಸ್ಕೊಂಡಾಗಲೇ ಇವರು ಶಾಂತ ಚಿತ್ತರಾಗ್ತಾರೆ. ಅಲ್ಲಿ ಗಂಟ ಇವರಿಗೆ ಸಮಾಧಾನ ಅನ್ನೋದೇ ಇರೋದಿಲ್ಲ. ಈ ಮೀನರಾಶಿಯವರಿಗೆ ಬಹಳ ಚಾಲೆಂಜಿಂಗ್ ಅಂತ ಆದಂತಹ ಮನಸ್ಥಿತಿ ಇರುವಂತಹ ವ್ಯಕ್ತಿಗಳಾಗಿರ್ತಾರೆ ಈ ಮೀನರಾಶಿಯವರು. ಮುಂದಾಲೋಚನೆ ಕೂಡ ಮಾಡ್ತಾನೇ ಇರ್ತಾರೆ, ಎಲ್ಲದರ ಬಗ್ಗೆ ಯೋಚನೆ ಮಾಡ್ತಾರೆ. ಮತ್ತು ಹಗ್ಗದ ಮೇಲೆ ಇಷ್ಟೆಲ್ಲ ರಾಶಿ ಮೇಲೆ ಬೆನಿಫಿಟ್ ಇದ್ದಾಗ ಇನ್ನು ವರ್ಷ ಭವಿಷ್ಯದಲ್ಲಿ ಇವರಿಗೆ ಆಗುವಂಥ ಬದಲಾವಣೆಗಳು ಚೆನ್ನಾಗಿರುತ್ತೆ ಅಂತ ಅರ್ಧ. ಎರಡು ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯ. ಈ ವರ್ಷದಲ್ಲಿ ನಿಮಗೆ ಶ್ರಮಕ್ಕೆ ತಕ್ಕ ಪ್ರತಿಫಲ ಅಂತ ಸಿಕ್ಕೇ ಸಿಗುತ್ತೆ. ಯಾವ ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರೂ ಒಳ್ಳೆ ಪ್ರತಿಫಲ ನೀವು ಕಾಣ್ತೀರಾ. ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತರತ್ರ ಅಂದರೆ ಉತ್ತರ ಚೆನ್ನಾಗಿ ಬದುಕ್ತೀರಾ ಅಂತ, ಅಭಿವೃದ್ಧಿ ಆಗ್ತೀರಾ ಅಂತ ಹೇಳ್ಬೋದು ಮೀನರಾಶಿಯವರು. ಮತ್ತು ನಿಮ್ಮ ಗೋ ಗೋಲ್ ಡೆಸ್ಟಿನೇಷನ್, ನಿಮ್ಮ ಗುರಿಗಳೆಲ್ಲ ಈ ವರ್ಷದಲ್ಲಿ ಸಾಧಿಸ್ತೀರಾ ನೂರಕ್ಕೆ ನೂರು ಭಾಗ. ಅಂದರೆ ಯಾವ ಗುರಿ ಇಟ್ಕೊಂಡಿದ್ರು ಕೂಡ ಬಾಲ್ಯದಿಂದ ಸಾಧಿಸದೇ ಇರುವಂಥ ಗುರಿಗಳನ್ನೆಲ್ಲ ಈ ವರ್ಷದಲ್ಲಿ ನೀವು ಸಾಧಿಸ್ತೀರಾ ಮೀನರಾಶಿಯವರು. ಅಧಿಕ ಲಾಭ, ಅಧಿಕ ವ್ಯಾಪಾರ ವ್ಯವಹಾರಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಲಾಭ ಆಗೋದ್ರಿಂದ ಹಣಕಾಸಿನ ಸಮಸ್ಯೆಗೆ ನಿಮಗೆ ಮುಕ್ತಿ ಸಿಗುತ್ತೆ. ಸಾಲ ಸೋಲದ ಬಾಧೆಗಳಿಂದ ನರಳುತ್ತಾ ಇದ್ದರೆ ಶೂರಾಗಿ ಜಾಮೀನಾಗಿ ನೀವು ಏನಾದರೂ ಸಿಕ್ಕಾಕೊಂಡಿದ್ರೆ ಶ್ಯೂರಿಟಿ ಜಾಮೀನು ಅಂತ ಅದರಿಂದನೂ ಕೂಡ ನೀವು ಹೊರಗೆ ಬರ್ತೀರಾ. ಮತ್ತು ವಿಶೇಷವಾಗಿ ಇಷ್ಟಪಟ್ಟಂಥ ಪ್ರೀತಿ ಪ್ರೇಮಿಯಾದ ವಿಚಾರದಲ್ಲಿ ಪ್ರೀತಿ ಪ್ರೇಮದ ಹೇಳಬೇಕು ಅಂದರೆ ಪ್ರೇಮಿಗಳು ಒಂದಾಗ್ತಾರೆ. ಸ್ತ್ರೀ ಪುರುಷ ಪ್ರೇಮಿಗಳು ಒಂದಾಗೋದು ಜಾಸ್ತಿ. ನಿಮ್ಮ ಮನಸ್ಸಲ್ಲಿರುವಂಥ ಆಸೆ ಏನು ಈ ವರ್ಷದಲ್ಲಿ ಹೇಳ್ಕೊಳ್ತೀರಾ, ಇದರಲ್ಲಿ ನಿಮಗೆ ಗೆಲುವು ಸಿಗುತ್ತೆ. ನೀವು ನಂಬಿದಂಥ ಸ್ತ್ರೀ ಅಥವಾ ಪುರುಷ ನಿಮ್ಮಂತೆ ಆಗ್ತಾರೆ. ಆ ಯೋಗ ಕೂಡ ನಿಮಗೆ ಈ ಜಾತಕಧಾರಿತವಾಗಿ ಈ ವರ್ಷದಲ್ಲಿ ನಿಮಗೆ ಇದೆ. ಅದು ನಿಮ್ಮ ಒಳ್ಳೆತನಕ್ಕೆ ಇದ್ದರೆ ಹಾಗೂ ಇಷ್ಟಪಟ್ಟಂತಹ ವಿಚಾರದಲ್ಲಿ ಸಕ್ಸಸ್ ಆದರೂ ಕೂಡ ನೋಡಿ, ಪಾರ್ಟ್ನರ್ಶಿಪ್ ವ್ಯಾಪಾರ ವ್ಯವಹಾರಗಳನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಒಬ್ಬರೇ ಹೂಡಿಕೆ ಮಾಡಿದರೆ ನಿಮಗೆ ವ್ಯಾಪಾರ ವ್ಯವಹಾರದಲ್ಲಿ ಅಧಿಕ ಲಾಭ ಬರುತ್ತೆ, ಒಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡ್ಕೋತೀರಾ. ಆದರೆ ಪಾರ್ಟ್ನರ್ಶಿಪ್ನಲ್ಲಿ ವ್ಯಾಪಾರ ಮಾಡಿದರೆ ಸ್ವಲ್ಪ ನಷ್ಟದ ಬಾಧೆ, ಅವರ ದರಿದ್ರ ಯೋಗಕ್ಕೂ ನಿಮಗೆ ನಷ್ಟ ಬರುವಂಥ ಲಕ್ಷಣಗಳಿರುತ್ತೆ. ಇದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಮೀನರಾಶಿಯವರು. ಹಾಗೂ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅಂದರೆ ಪ್ರಯಾಣ ಜಾಸ್ತಿ, ಅಂದರೆ ಹೆಚ್ಚಿಗೆ ಓಡಾಡ್ತಾ ಇರ್ತೀರಾ. ಕೆಲಸ ಕಾರ್ಯಗಳ ನಿಮಿತ್ತ ಹೊರ ರಾಜ್ಯಕ್ಕೆ ಹೋಗುವಂಥ, ಹೊರ ದೇಶಕ್ಕೆ ಹೋಗುವಂಥ ಇರೋ ಲಕ್ಷಣಗಳು ಕೂಡ ನಿಮಗೆ ಕಂಡು ಬರುತ್ತೆ. ಇದರಿಂದ ಸ್ವಲ್ಪ ಆರೋಗ್ಯದ ಮೇಲೆ ಜಾಗೃತಿ ಇರಿ. ಸ್ವಲ್ಪ ಆರೋಗ್ಯದ ಬಾಧೆಗಳು ಕ್ಷೀಣಿಸುತ್ತೆ, ಆರೋಗ್ಯದ ಏರುಪೇರುಗಳು ಆಗ್ತದೆ ಈ ವರ್ಷದಲ್ಲಿ. ಯಾಕಂದರೆ ಓಡಾಟ, ಅಧಿಕ ಲಾಭ, ಟ್ರಸ್ಟ್ ಅಂತೀರ, ಯೋಚನಾಶೀಲತೆ ಹೆಚ್ಚಿಗೆ ಇರುವುದರಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಒಳ್ಳೆಯದು. ಮತ್ತು ಆರೋಗ್ಯದ ಬಾಧೆಯಿಂದನೂ ಕೂಡ ಅಧಿಕ ಖರ್ಚು ವೆಚ್ಚಗಳಾಗ್ತವೆ. ಇದರ ಬಗ್ಗೆ ಸ್ವಲ್ಪ ಕೈ ಹಿಡಿತದಲ್ಲಿ ಇಟ್ಕೊಂಡಿರಿ. ಆದಷ್ಟು ಧ್ಯಾನ ಮಗ್ಧರಾಗಿ ಆ ಯೋಚನೆಗಳನ್ನು ಕಡಿಮೆ ಮಾಡಿ, ದೈವ ದೇವಸ್ಥಾನಗಳ ದರ್ಶನ ಮಾಡಿ, ಮನಸ್ಸನ್ನು ಪ್ರಶಾಂತಿಗೊಳಿಸಿಕೊಳ್ಳುವ ಪ್ರಯತ್ನವನ್ನು ನೀವು ಮಾಡಬೇಕಾಗುತ್ತೆ. ಈ ಮೀನ ರಾಶಿಯವರು ದಿನ ಕಳೆದಂತೆ ಇನ್ನೊಂದು ಪ್ಲಸ್ ಪಾಯಿಂಟ್, ನೀವೇನಾದರೂ ಹೆಸರು ಮಾಡಬೇಕು ಅಂದರೆ ರಾಜಕೀಯ ಕ್ಷೇತ್ರ, ಸಿನಿಮಾ ಕ್ಷೇತ್ರ ಅಥವಾ ಸಾಮಾಜಿಕ ಕ್ಷೇತ್ರದಲ್ಲಿ ಹೆಸರು ಮಾಡಬೇಕು ಅಂದರೆ ಆ ವರ್ಷದಲ್ಲಿ, ಅಂದರೆ ಈ ವರ್ಷದಲ್ಲಿ ಒಳ್ಳೆಯ ಹೆಸರು ಬರುತ್ತೆ ನಿಮಗೆ. ಜನನಾಯಕನಾಗಿ ಬೆಳಿತೀರಾ ಅಂತ ಹೇಳ್ಬೋದು. ಖ್ಯಾತಿ ಪ್ರಖ್ಯಾತಿ ಪ್ರಖ್ಯಾತಿ ಗಳಿಸ್ತೀರಾ ಈ ವರ್ಷದಲ್ಲಿ ನೀವು. ಮತ್ತು ಸರ್ಕಾರಿ ಕೆಲಸ ಕಾರ್ಯಗಳನ್ನು ಸಿಗಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದರೆ ಗೌರ್ಮೆಂಟ್ ಜಾಬ್ ಕೂಡ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪ್ರಯತ್ನಕ್ಕೆ ಒಳ್ಳೆಯ ಪ್ರತಿಫಲ ಸರ್ಕಾರಿ ಮತ್ತು ಸರ್ಕಾರಿಯೇತರ ಕೆಲಸ ಕಾರ್ಯಗಳು ನಿಮಗೆ ಒದಗಿ ಬರುತ್ತೆ ಈ ವರ್ಷದಲ್ಲಿ. ಮತ್ತು ಕೋರ್ಟ್ ಕೋರ್ಟ್ ಕಚೇರಿ ವ್ಯಾಜ್ಯಗಳಿದ್ದರೆ ವರ್ಷ ವರ್ಷಾನುಗತಿಯಿಂದ ನರಳ್ತಾ ಇದ್ದರೆ ಅದರಲ್ಲೂ ನೀವು ಗೆಲುವು ಕಾಣ್ತೀರಾ. ಎಲ್ಲ ಕೋರ್ಟ್ ಕಚೇರಿ ವ್ಯಾಜ್ಯಗಳು ರಾಜ್ಯ ಸಂಧಾನದ ಮುಖಾಂತರ ಅದು ನಿಮಗೆ ಬಗೆಹರಿಯುತ್ತೆ. ಹೆಚ್ಚಿಗೆ ಹೇಳ್ರಪ್ಪ ಅಂದರೆ ಮಾನಸಿಕ ಒತ್ತಡ ಮಾತ್ರ ಕಾಡ್ತಾ ಇರುತ್ತೆ. ಇದರ ಬಗ್ಗೆ ಸ್ವಲ್ಪ ಎಚ್ಚರದಂತೆ ನೀವು ಇರಬೇಕಾಗುತ್ತೆ. ಮನಸ್ಸನ್ನು ಸದೃಢ ಮಾಡ್ಕೊಳ್ಳಿ. ಯಾಕಂದರೆ ಚಂಚಲ ಸ್ವಭಾವದಿಂದ ನಿಮ್ಮ ಮನಸ್ಸು ವಿಚಲಿತ ಆಗ್ತಾ ಇರುತ್ತೆ. ಇದರಿಂದ ಆರೋಗ್ಯದ ಸಮಸ್ಯೆಗಳನ್ನು ನೀವು ಕಾಣಬೇಕಾಗುತ್ತೆ. ಆರೋಗ್ಯದ ಸಮಸ್ಯೆಗಳನ್ನು ಕಾಣಬೇಕು ಮತ್ತು ಆರೋಗ್ಯದ ಬಾಧೆ ಹೆಚ್ಚಾಗ್ತಾ ಇರುತ್ತೆ. ಆದಷ್ಟು ಜಾಗೃತಿಯಿಂದಿರಿ. ಮೀನರಾಶಿಯವರು ಈ ವರ್ಷದಲ್ಲಿ ತುಂಬ ಒಳ್ಳೆಯ ಶುಭ ಫಲಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೋಡೋದ್ರಲ್ಲ, ಮೀನರಾಶಿಯವರಿಗೆ ರಾಜಯೋಗ ಅಂತೂ ಖಂಡಿತ ಬರ್ತಾ ಇದೆ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಸ್ನೇಹಿತರೊಬ್ಬರು ಕೇಳಿದ್ರು, ಮೆಸೇಜ್ ಮಾಡಿದರು, ಮೀನರಾಶಿ ಬಗ್ಗೆ ತಿಳಿಸಿ ಅಂತ. ಅವ್ರಿಗೋಸ್ಕರ ನಾನು ಈ ವಿಡಿಯೋನ ಮಾಡಿ ಸೆಂಡ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಮೀನರಾಶಿಯವರು ಈ ವಿಡಿಯೋನ ನೋಡಿ ತಿಳ್ಕೊಳ್ಳಿ, ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ ಅಂತ ಹೇಳಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಮೀನರಾಶಿಯವರು ವಿಡಿಯೋನ ವಾಚ್ ಮಾಡ್ತಾ ಇದ್ದರೆ ಖಂಡಿತ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ, ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ, ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ನಾವು ಉತ್ತಮ ಮಾಹಿತಿಯೊಂದಿಗೆ, ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.